ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ನಡೆಸಿದ ಗುಂಡಿನ ದಾಳಿಗೆ ಕೇಂದ್ರ ಸರ್ಕಾರ ಪ್ರತಿಕಾರ ತೀರಿಸಿಕೊಳ್ಳಬೇಕೆಂದು ಆಗ್ರಹಿಸಿ ಶ್ರೀರಾಮ ಸೇನೆ ಹಾಗೂ ಶ್ರೀರಾಮ ಸೇನಾ ಹಿಂದೂಸ್ತಾನ್ ಸಂಘಟನೆಯಿಂದ ಮಂಗಳವಾರ ಪ್ರತ್ಯೇಕ ಪ್ರತಿಭಟನೆ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನ ರವಾನಿಸಿದ್ರು. ಕಾಶ್ಮೀರದ ಪಹಲ್ಗಾಮ್ ಪಟ್ಟಣದ ಬಳಿಯ ಸುಂದರವಾದ ಹುಲ್ಲುಗಾವಲಿನಲ್ಲಿ ಭಯೋತ್ಪಾದಕರು ಗುಂಡು ಹಾರಿಸಿದ ಘಟನೆಯಲ್ಲಿ ಇಪ್ಪತ್ತೆಂಟು ಜನರು ಮೃತಪಟ್ಟಿದ್ದಾರೆ. ಅವರಲ್ಲಿ ಹೆಚ್ಚಾಗಿ ಪ್ರವಾಸಿಗರು ಮತ್ತು ಕನಿಷ್ಠ ಇಪ್ಪತ್ತು ಜನರು ಗಾಯಗೊಂಡಿದ್ದಾರೆ. ಪಾಕಿಸ್ತಾನ್ ಮೂಲದ Lashkar-e-Taiba ಭಯೋತ್ಪಾದಕ ಗುಂಪಿನ ಪ್ರತಿನಿಧಿಯಾದ the resistance front ಈ ದಾಳಿಯ ಹೊಣೆ ಹೊತ್ತಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿದ್ದಾರೆ. ಭಯೋತ್ಪಾದನೆಯ ವಿರುದ್ಧ ಅಮೆರಿಕ ಭಾರತದೊಂದಿಗೆ ಬಲವಾಗಿ ನಿಂತಿದೆ ಎಂದು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಭಾರತದ ಜನರಿಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ಒತ್ತಿ ಹೇಳಿದ್ದಾರೆ. ಉಗ್ರ ಸಂಘಟನೆಯನ್ನು ಸದೆಬಡಿಯಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಶ್ರೀರಾಮ ಸೇನೆಯ ರವಿ ಕೊಕಿತ್ಕರ್, Ramakant Konduskar ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿನ್ನೆ ಕಾಶ್ಮೀರದಲ್ಲಿಯ ಪೆಹಲ್ಗಾಮ್ದಲ್ಲಿ ನಡೆದ ಭಯೋತ್ಪಾದಕರ ಕ್ರೂರ ಕೃತ್ಯವನ್ನು ಖಂಡಿಸಿ ಶ್ರೀರಾಮ ಸೇನೆಯ ವತಿಯಿಂದ ಡಿ ಸಿ ಅವರ ಮುಖಾಂತರ ನಾವು ಅಮಿತ್ ಶಾ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ನಿನ್ನೆ ಯಾವ ಒಂದು ಈ ಭಾರತ ದೇಶದಲ್ಲಿ ಕ್ರೂರ ಕೃತ್ಯ ನಡೆದಿದೆ. ನಮ್ಮ ಭಾರತ ದೇಶವು ಶಾಂತಿ ಪ್ರಿಯ ಶಾಂತಿಪ್ರಿಯವಾದ ದೇಶ. ಎಲ್ಲಿಂದ ಕಾಶ್ಮೀರದಲ್ಲಿ ಈ ಭಾರತದ ಕಾನೂನು ಕಾಯ್ದೆ ವ್ಯವಸ್ಥೆ ನಡೀತಾ ಇದೆ, ಆ ಸಮಯದಿಂದನೇ ಕೆಲವು ಹುನ್ನಾರಗಳು ನಡೀತಾ ಬಂದಿದ್ದವು. ಆದರೂ ಸಹ ಈಗ ತಿಳಿದು ತಿಳಿದು ಈ ಭಾರತದಲ್ಲಿಯ ಹಿಂದೂಗಳಿಗೆ ಒಂದು ಭಯ ಹುಟ್ಟಿಸುವಂಥ ಕೃತ್ಯ ನಡೆದಿದೆ. ನಿನ್ನೆ ನಿನ್ನೆ ನಡೆದ ಕೃತ್ಯದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಅದೇ ತರಹ ಆಂಧ್ರ ಪ್ರದೇಶ್, ಅದೇ ತರಹ ಗುಜರಾತ್, ಈ ತರಹದ ಅಲ್ಲಿ ಹೋಗಿರುವ ಎಲ್ಲ ಟೂರಿಸ್ಟ್ಗಳ ಮೇಲೆ ಗುಂಡನ್ನು ಗುಂಡಿನ ದಾಳಿ ಮಾಡಿ ಅವರನ್ನು ಸಾಯಿಸಿದ್ದಾರೆ. ಈ ಗುಂಡಿನ ದಾಳಿ ಇದು ಬ ಬರೇ ಟೆರರಿಸ್ಟ್ ಕೃತ್ಯವಲ್ಲ, ಹಿಂದೂಗಳನ್ನು ಭಯ ಹುಟ್ಟಿಸುವಂಥ ಕೃತ್ಯ.
ನಿನ್ನೆ ಕಾಶ್ಮೀರ ಒಳಗಡೆ ಒಂದು ಘಟನೆ ಆಗಿದೆ. ಇಡೀ ಜಗತ್ತಿಗೆ ಅದು ಘಟನೆ ಆಗಿದ್ದು ಘಟನೆ ಗೊತ್ತಿದೆ. ದುಃಖ ಈ ಭಾಗ ದುಃಖ ಈ ಮಾತದ ಆಗತ್ತೆ. ಅಲ್ಲೇ ನಮ್ಮ ನಿಷ್ಪಾಪ ಜನರಿಗೆ ಅವರು ಗುಂಡು ಹಾಕಿದಾರು, ಕೊಲ್ಲಿದಾರು. ನಾವು ಮಾತ್ರ ಬರೀ ಡಿ ಸಿ ಅವ್ರಿಗೆ ಮನವಿ ಕೊಡೋದು, ಅಲ್ಲೇ ಇದು ಅವ್ರ ವಿರುದ್ಧವಾಗಿ ಕೂಗೋದು, ನಿಷೇಧ ಮಾಡುವಂಥ ಬರೀ ಇದು ಒಂದೇ ಮಾತು ನಡೀತಾ ಇದೆ. ಇತರ ಪೈಲೆ ಏನು ಇದು ಇಂಥ ಚಟುವಟಿಕೆ ಆಗಿದೆ, ಆ ಟೈಮ್ಗೆ ಅವ್ರ ಮೇಲೆ ಡೈರೆಕ್ಟ್ ಅಟ್ಯಾಕ್ ಆಗ್ತಿದ್ರು. ಆ ಯಾರ್ಯಾರು ಅದು ಆತಂಕವಾದಿಗಳಲ್ಲಿ ಈ ಕಡೆ ದೇಶ ಒಳಗಡೆ ಬರ್ತಾ ಇದ್ದಾರೋ ಅವ್ರು ಅವರು ಅವ್ರಿಗೆ ಸಿಕ್ಕಲ್ಲೇ ಅವರು ನಮ್ಮ ದ ದೇಶ ಒಳಗಿಂದ ನಮ್ದು ಸೈನಿಕರು ಅಥವಾ ನಮ್ಮ ರಾಜಕೀಯರು ಅಥವಾ ಪಂತಪ್ರಧಾನರು ಅಥವಾ ಹೋಮ್ ಮಿನಿಸ್ಟರ್ ಅವ್ರು ಆರ್ಡರ್ ಕೊಡಬೇಕಾಗಿತ್ತು, ಯಾರು ಎಲ್ಲಿ ಸಿಗ್ತಾರ ಅಲ್ಲಿ ಅವರು ಗುಂಡು ಹಾಕ್ರಿ ಅಂತ. ಅಂಥ ಒಂದು ಶಿಕ್ಷೆಯನ್ನು ಅವ್ರಿಗೆ ಕೊಡ್ತಿದ್ರು, ಇದು ಘಟನೆಯೂ ಆಗ್ತಾ ಇರಲಿಲ್ಲ. ಈ ದೇಶ ಒಳಗಡೆ, ಬರೀ ಈ ದೇಶ ಒಳಗಡೆ ಆಗ್ತಾ ಇದೆ. ನೀವು ಸಣ್ಣ ಸಣ್ಣ ದೇಶಗಳು ನೋಡ್ತಾ ಇದ್ದೀರಿ ಜಗತ್ತೊಳಗಡೆ. ಇಸ್ರಾಯೇಲ್ ಇಷ್ಟು ಸಣ್ಣ ದೇಶ ಇದೆ ಖರೆ, ಅವ್ರ ಅವರು ಅವ್ರ ದೇಶ ಒಳಗಡೆ ಒಟ್ಟು ಯಾವಾಗಲೂ ಆತಂಕವಾದಿ ಹಮಲೆಗಳು ಆಗ್ತಾ ಇಲ್ಲ. ಖರೆ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಆಗುವಂಥ ಒಂದು ದೇಶ ಒಳಗಡೆ, ಶಾಂತಿ ಸುವ್ಯವಸ್ಥೆ ಕಾಪಾಡುವಂಥ ದೇಶ ಒಳಗಡೆ ಇದು ಬಾರ್ ಪದೇ ಪದೇ ಘಟನೆ ಆಗ್ತಾ ಇದೆ. ನಿನ್ನಿಂದ ಘಟನೆ ಹೈದರಾಬಾದ್ರಿ ಅಥವಾ ಮುಂದಿನ ಮುಂದೆ ಸ.
Vinod Kolkar, K M M Kannada news, Belagavi.